ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾಳೆ ಬಂದು ಕಾಲಾಷ್ಟಮಿ ಇರೋದ್ರಿಂದ ಪ್ರತಿಯೊಂದು ಮನೆಯಲ್ಲೂ ನಾಳೆ ನೀವು ಪೂಜೆ ಮಾಡ್ತಿರೋ ಇಲ್ವೋ ನನಗೆ ಗೊತ್ತಿಲ್ಲ, ಆದರೆ ಕೆಲವೊಂದು ಮನೆತನಗಳಲ್ಲಿ ನಾವು ವಿಷ್ಣು ಪೂಜೆ ಮಾಡ್ತೀವಿ, ನಾವು ಶಿವನ ಪೂಜೆ ಮಾಡೋದಿಲ್ಲ ಅಂತ ಹೇಳ್ತಾರೆ. ಶಿವನ ಪೂಜೆ ಮಾಡೋರು ವಿಷ್ಣುನ ನಾವು ಪೂಜೆ ಮಾಡಲ್ಲ ಅಂತ ಕೆಲವೊಬ್ಬರು ಹೇಳ್ತಾರೆ. ಆದರೆ ಯಾರು ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ. ಆದರೆ ನಾಳೆ ಬಂದು ಕಾಲಾಷ್ಟಮಿ ಇರೋದ್ರಿಂದ ನಿಮ್ಮ ಮನೆಯಲ್ಲಿ ಏನಾದ್ರೂ ಕಿರಿಕಿರಿ ಆಗ್ತಾಯಿದ್ರೆ, ಜಗಳ ಆಗ್ತಾಯಿದ್ರೆ, ಮನಸ್ತಾಪ ಆಗಿದ್ದರೆ, ಅಥವಾ ವಾಮಾಚಾರಗಳ ಪ್ರಯೋಗ ಆಗಿದ್ದರೆ, ಅಥವಾ ನಿಮ್ಮ ಬಹುತೇಕ ದಿನಗಳಿಂದ ನಿಮ್ಮ ಆಸೆಗಳು ನೆರವೇರ್ತಿಲ್ಲ ಅಂತ ನಿಮ್ಮ ಮನಸ್ಸಲ್ಲಿ ಏನಾದರೂ ಗೊಂದಲ ಇದ್ದರೆ, ಅಥವಾ ನಿಮ್ಮ ಮನಸ್ಸಲ್ಲಿ ಏನಾದ್ರೂ ದುಃಖ ಇದ್ದರೆ, ಖಂಡಿತವಾಗ್ಲೂ ಹೇಳ್ತೀನಿ, ನಾಳೆ ದಿನ ನೀವು ವಿಶೇಷವಾದ ಕಾಲಾಷ್ಟಮಿ ಇರೋದ್ರಿಂದ ನೀವು ಅಕಸ್ಮಾತು ಭೈರವ ದೇವಸ್ಥಾನಗಳಿಗೆ ಹೋಗೋಕ್ಕಾಗಲಿಲ್ಲ ಅಂತ ಅಂದವರು, ನೀವು ವಿಷ್ಣು ದೇವ್ರನ್ನ ಪೂಜೆ ಮಾಡ್ತಾ ಇರೋರು ಸಹ ನೀವು ಸಹ ಈ ದಿನ ನೀವು ಒಂದು ಪುಟ್ಟ ತಂತ್ರನ ಮಾಡ್ಕೊಳ್ಳಿ. ಏನಂತ ಅಂದರೆ, ನಿಮ್ಮ ಮನೆಯಲ್ಲಿ ಸುತ್ತಮುತ್ತ ಯಾವುದಾದ್ರೂ ಕಪ್ಪು ನಾಯಿಗಳಿದೆಯಾ ನೋಡ್ಕೊಂಡಿರಿ. ಯಾಕಂದರೆ ನಾಳೆ ದಿನ ನೀವು ವಿಶೇಷವಾದ ದಿನದಲ್ಲಿ ವಿಶೇಷವಾದ ತಂತ್ರನ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ಕಾಳಸರ್ಪ ದೋಷಗಳಿದ್ದರೆ ಹೋಗುತ್ತೆ, ಗ್ರಹ ದೋಷಗಳಿದ್ದರೆ ಹೋಗುತ್ತೆ, ಶನಿಕಾಟಗಳಿದ್ದರೆ ಹೋಗುತ್ತೆ, ಆರೋಗ್ಯ ಸಮಸ್ಯೆ ಇದ್ದರೆ ಹೋಗುತ್ತೆ, ಮತ್ತು ಮದುವೆ ಕಾರ್ಯಗಳು ನಿಂತೋಗಿದ್ರೆ ಅದೆಲ್ಲ ಸುಗಮವಾಗಿ ಆಗೋದಕ್ಕೆ ಸಹಾಯ ಮಾಡಿಕೊಡುತ್ತೆ. ಆಮೇಲೆ ನಿಮ್ಮ ಮನೇಲಿ ನೀವು ಏನು ಯಾವುದೋ ಒಂದು ಕೆಲಸ ಸುಮಾರು ದಿನದಿಂದ ನಿಂತೋಗ್ಬಿಟ್ಟಿದೆ, ಆ ಕೆಲಸ ಸಕ್ಸಸ್ ಆಗಬೇಕು ಅಂತ ಅಂದ್ರೂ ಅದು ಕೂಡ ನಿಮಗೆ ಅನುಕೂಲ ಮಾಡಿಕೊಡುತ್ತೆ. ಅಂದರೆ ಆ ಕೆಲಸ ಬೇಗ ಸಕ್ಸಸ್ ಆಗೋದಕ್ಕೆ ಸಹಾಯ ಮಾಡಿಕೊಡುತ್ತೆ. ಆಮೇಲೆ ನಿಮ್ಮ ಜೀವನದಲ್ಲಿ ನಿಮಗೇನಾದ್ರೂ ಸಂತಾನ ಸಮಸ್ಯೆ ಇದ್ದರೂ ಕೂಡ ಸಹ ಅದು ನಿವಾರಣೆ ಆಗುತ್ತೆ. ಒಟ್ಟಿನಲ್ಲಿ ನಾವು ಕಾಲಭೈರವನ ನಾಳೆ ಅದ್ರ ಕಾಲಾಷ್ಟಮಿ ದಿನ ನಾವು ಆರಾಧನೆ ಮಾಡೋದ್ರಿಂದ ಖಂಡಿತವಾಗ್ಲೂ ನಮ್ಗೆ ಯಾವುದೇ ಥರದ ದೋಷಗಳಿದ್ರೂ ನಿವಾರಣೆ ಆಗುತ್ತೆ. ಕೆಲವೊಬ್ಬರು ದೇವಸ್ಥಾನಕ್ಕೆ ಹೋಗೋಕ್ಕಾಗಲ್ಲ ಅಂತ ಅನ್ನೋರು ನೀವೇನು ಮಾಡಬೇಕು ಅಂತ ಅಂದರೆ, ನಾಳೆ ದಿನ ನಿಮ್ಮ ಮನೆಯಲ್ಲಿ ಚಪಾತಿನ ನೀವು ಮಾಡಬೇಕಾಗುತ್ತೆ. ಆ ಚಪಾತಿ ಯಾವ ಥರ ಇರಬೇಕು ಅಂತ ಅಂದರೆ, ನೋಡಿ, ನೀವು ಮಾಡೋವಂಥ ಚಪಾತಿ ಬಂದು ಗೋಧಿ ಹಿಟ್ಟಿನ ಚಪಾತಿ ಮಾಡುವಾಗ ನೀವೇನು ಮಾಡಬೇಕು ಅಂದರೆ, ಆ ಗೋಧಿ ಹಿಟ್ಟಿನ ಚಪಾತಿಗೆ ನೀವು ಸಾಸಿವೆ ಎಣ್ಣೆನ ಹಾಕಬೇಕಾಗುತ್ತೆ. ಇದೇ ಮುಖ್ಯವಾದ ತಂತ್ರ. ಯಾಕಂದರೆ ನೀವು ಆ ಚಪಾತಿಗೆ ನೀವು ಸಾಸಿವೆ ಎಣ್ಣೆನ ಬೆರೆಸಿ ನೀವು ಚಪಾತಿನ ಮಾಡಿಬಿಟ್ಟು ಅದನ್ನು ನೀವು ಮಾಡುವಾಗ ನಿಮ್ಮ ಮನಸ್ಸಲ್ಲಿ ಯಾವ್ಯಾವ ಆಸೆಗಳು ನೆರವೇರಬೇಕು ಅಂತ ಹೇಳ್ತಾ ಹೇಳ್ತಾ ನೀವು ಆ ಚಪಾತಿಗೆ ಎಣ್ಣೆನ ಸರ್ವಬೇಕಾಗುತ್ತೆ. ನನಗೆ ಮನೆ ಕಟ್ಟಬೇಕು, ನನಗೆ ಆರೋಗ್ಯ ಸಮಸ್ಯೆ ನಿವಾರಣೆ ಆಗಬೇಕು, ನನ್ನ ಮಗಳು ಮದುವೆ ಆಗಬೇಕು, ನನ್ನ ಮಗನ ಮದುವೆ ಆಗಬೇಕು, ಅಥವಾ ನಾನು ಗಂಡ ಹೆಂಡತಿ ಕಿತ್ತಾಡ್ತಾ ಇರ್ತೀವಿ, ನಾವಿಬ್ಬರು ಸರಿ ಹೋಗಬೇಕು, ಮತ್ತು ನಾನು ಯಾವುದೋ ಒಂದು ಕೆಲಸಕ್ಕೆ ಹಾಕ್ಕೊಂಡಿದ್ದೀನಿ ಅರ್ಜಿನ, ಆ ಕೆಲಸದಿಂದ ನನಗೆ ಇಂಟರ್ವ್ಯೂ ಬರ್ತಾ ಇಲ್ಲ. ನಿಮ್ಮ ಮನೇಲಿ ಯಾವ್ಯಾವ ರೀತಿ ಸಮಸ್ಯೆಗಳಿದೆ, ಏನೇನು ದುಃಖಗಳಿದೆ, ಆ ದುಃಖಗಳನ್ನ ಹೇಳ್ತಾ ಹೇಳ್ತಾ ನೀವು ಅಡುಗೆ ಮಾಡುವಂಥ ಚಪಾತಿ ಇರುತ್ತಲ್ಲ, ಆ ಎಣ್ಣೆನ ನೀವು ಆ ಚಪಾತಿಗೆ ನೀವು ಸರ್ವಬೇಕಾಗುತ್ತೆ. ಅದು ಸಾಸಿವೆ ಎಣ್ಣೆನೇ ಸರ್ವಬೇಕಾಗುತ್ತೆ. ಆ ಸಾಸಿವೆ ಎಣ್ಣೆನ ನೀವು ಸರ್ಬಿಟ್ಟು ನೀವೇನು ಮಾಡಬೇಕು ಅಂತಂದರೆ, ಅದು ಆರಿದ ನಂತರ ನಿಮ್ಮ ಮನೆ ಸುತ್ತಮುತ್ತ ಇರುವಂಥ ಕಪ್ಪು ನಾಯಿಗಳು, ಕಪ್ಪು ನಾಯಿ ಅದರಲ್ಲೂ ಒಂದೇ ಒಂದು ಬಿಳಿ ಕೂದಲು ಕೂಡ ಇರಬಾರ್ದು, ಫುಲ್ಲು ಮೈಯೆಲ್ಲ ಪೂರ್ತಿ ಕಪ್ಪಿರಬೇಕು. ಆ ಕಪ್ಪು ನಾಯಿ ಬಂದು ಕಾಲಭೈರವನ ಅವತಾರ ಆಗಿರುತ್ತೆ. ಅಂಥ ಕಾಲಭೈರವನ ಅವತಾರ ಇರುವಂಥ ಆ ಕಪ್ಪು ನಾಯಿಗೆ ನೀವು ತಗೊಂಡೋಗಿ ಅದನ್ನು ನೀವು ನಾಳೆ ಸಂಜೆ ನೀವು ತಿನ್ನೋದಕ್ಕೆ ಕೊಡಬೇಕಾಗುತ್ತೆ. ಅದೇನಾದ್ರೂ ನಾಯಿ ಬಂದು ಆ ರೊಟ್ಟಿಗಳನ್ನ ನಿಮಗೆ ತಿಂದಾಗ ನಿಮ್ಮ ಮನೆಯಲ್ಲಿರೋ ಅಂಥ ಶತ್ರುಕಾಟ ಇರ್ಬೋದು, ಆರೋಗ್ಯ ಸಮಸ್ಯೆ ಇರ್ಬೋದು, ದಾಂಪತ್ಯ ಕಲಹ ಇರ್ಬೋದು, ಕೋರ್ಟ್ ಕಚೇರಿ ಕೆಲಸಗಳೆಲ್ಲ ನಿಂತೋಗಿರೋದಿರ್ಬೋದು, ಯಾವುದೇ ರೀತಿ ಕೆಲಸಗಳಿದ್ರೂ ಅದೆಲ್ಲ ನಿವಾರಣೆ ಆಗಿ ನಮ್ಮನೆಗೆ ಶುಭ ಬರೋದಕ್ಕೆ ಅನುಕೂಲ ಮಾಡಿಕೊಡುತ್ತೆ. ಇದು ಒಂದು ಸಣ್ಣ ತಂತ್ರ. ಇಲ್ಲೇನು ದುಡ್ಡು ಖರ್ಚು ಮಾಡಬೇಕಾಗಿಲ್ಲ, ಏನೂ ಮಾಡಬೇಕಾಗಿಲ್ಲ. ನಾವು ತಿನ್ನೋ ಆಹಾರನ ನಾವು ಈ ರೀತಿ ಕೊಟ್ಟಾಗ, ಅದರಲ್ಲೂ ಸಾಸಿವೆ ಎಣ್ಣೆ ಹಾಕಿ ಮಾಡಿದ್ದಂತಹ ರೊಟ್ಟಿನ ಅಥವಾ ಚಪಾತಿನ ನಾವು ನಾಯಿಗಳಿಗೆ, ಅದು ಕಪ್ಪು ನಾಯಿಗೆ ನಾವು ನಾಳೆ ನೀಡೋದ್ರಿಂದ ಖಂಡಿತವಾಗ್ಲೂ ನಾವು ಇಂಥ ಸಮಸ್ಯೆಗಳಿಂದ ದೂರ ಆಗ್ಬೋದು. ಅಕಸ್ಮಾತು ಕಾಳಸರ್ಪ ದೋಷ ಇದೆ ಅನ್ನೋರು ಸಹ ಇದನ್ನು ಹಾಕೋದ್ರಿಂದ ಆ ಕಾಳಸರ್ಪ ದೋಷ ಕೂಡ ನಿವಾರಣೆ ಆಗುತ್ತೆ. ಮತ್ತು ರಾಹುಕೇತುಗಳ ದೋಷಗಳಿದ್ದರೆ ಅದು ಕೂಡ ನಿವಾರಣೆ ಆಗುತ್ತೆ. ಯಾಕೆ ನಾವು ಆ ದಿನವೇ ಮಾಡಬೇಕು ಅಂತ ಹೇಳ್ತೀವಿ ಅಂದರೆ, ಕಾಲಭೈರವ ಬಂದು ಕಾಲಾಷ್ಟಮಿ ದಿನ ನಾವು ಏನು ಕೇಳ್ಕೊತೀವೋ ಅದನ್ನು ಅಸ್ತು ಅಂತ ಅಂತಾರೆ. ಅದಕ್ಕೋಸ್ಕರ ಕಾಲಭೈರವನಿಗೆ ಕಾಲಾಷ್ಟಮಿ ದಿನವೇ ಈ ರೀತಿ ನಾವು ಮಾಡೋದ್ರಿಂದ ಖಂಡಿತವಾಗ್ಲೂ ನಮಗೆ ಯಾವುದೇ ದೋಷಗಳಿದ್ರೂ ನಿವಾರಣೆ ಆಗುತ್ತೆ. ಅದಕ್ಕೋಸ್ಕರ ಮಾಡಿ. ಸಾಧ್ಯವಾದರೆ ಯಾರಾದರೂ ನಾಳೆ ದಿನ ಟೆಂಪಲ್ಗಳಿಗೆ ಕಾಲಭೈರವನ ದೇವಸ್ಥಾನಕ್ಕೆ ಹೋದಾಗ ಖಂಡಿತವಾಗ್ಲೂ ನಾಳೆ ನೀವು ಬೂದುಗುಂಬಳಕಾಯಿ ದೀಪನ ಅಂಟಿಸಿ. ಅದರಲ್ಲೂ ಬೂದುಗುಂಬಳಕಾಯಿ ದೀಪನ ನೀವು ಎಷ್ಟು ಹಚ್ಚುತ್ತೀರೋ ಅಷ್ಟು ನಿಮ್ಮ ಮನೆಯಲ್ಲಿರೋ ಅಂಥ ದೋಷಗಳು ಹೋಗುತ್ತೆ.
ನಿಮಗೆ ಆರೋಗ್ಯ ಸಮಸ್ಯೆಗಳಿದ್ದರೆ ಅದು ಕೂಡ ನಿವಾರಣೆ ಆಗುತ್ತೆ. ಅದರಲ್ಲೂ ನೀವು ಬೂದುಗುಂಬಳಕಾಯಿ ದೀಪ ಹಚ್ಚುವಾಗ ನೀವು ಎಲ್ಲರೂ ಎಳ್ಳೆಣ್ಣೆನ ಹಾಕಿ ದೀಪ ಹಚ್ಚುತ್ತೀರಾ. ಅವತ್ತಿನ ದಿನ ನಿಮ್ಮ ಮನೆಯಲ್ಲಿರೋಂಥ ಪ್ರತಿಯೊಂದು ಸಮಸ್ಯೆಗಳು ಜಾಸ್ತಿ ಇದೆ, ನಮಗೆ ತುಂಬ ತಡ್ಕೊಳಕ್ಕಾಗ್ತಾ ಇಲ್ಲ, ಅಷ್ಟು ಹಿಂಸೆ ಅನುಭವಿಸ್ತಾ ಇದ್ದೀವಿ, ಅಷ್ಟು ನೋವಲ್ಲಿದ್ದೀವಿ, ಅಷ್ಟು ಕೆಲಸ ಕಾರ್ಯಗಳಿದೆ ಇಲ್ಲದೆ ಒದ್ದಾಡ್ತಾ ಇದ್ದೀವಿ, ನಮ್ಗೆ ಯಾವುದೇ ರೀತಿ ಶುಭ ಸಮಾಚಾರಗಳು ನಮ್ಮ ಮನೇಲಿ ಆಗ್ತಾ ಇಲ್ಲ ಅನ್ನೋರು ನೀವೇನು ಮಾಡಬೇಕು, ಆರ್ಥಿಕವಾಗಿ ಮಹಾಲಕ್ಷ್ಮಿ ಅನುಗ್ರಹ ನಮಗೆ ಬೇಕು, ಸಂಪತ್ತು ಬೇಕು ನಮಗೆ ಅಂತ ಅನ್ನೋರು ಖಂಡಿತವಾಗ್ಲೂ ನೀವು ನಾಳೆ ಏನಾದ್ರೂ ಕಾಲಭೈರವನ ದೇವಸ್ಥಾನಕ್ಕೆ ಹೋದಾಗ ಹೊಂಗೆ ಎಣ್ಣೆನ ಹಾಕಿ ದೀಪ ಹಚ್ಚಿ. ಹೊಂಗೆ ಎಣ್ಣೆ ಹಾಕಿ ನಾವು ಆ ಬೂದುಗುಂಬಳಕಾಯಿಗೆ ದೀಪ ಹಚ್ಚೋದ್ರಿಂದ ಮಹಾಲಕ್ಷ್ಮಿ ಅನುಗ್ರಹ ಖಂಡಿತವಾಗ್ಲೂ ನಮ್ಮ ಮನೆಗೆ ಬೇಗ ಆಗುತ್ತೆ. ಅಕಸ್ಮಾತು ನಿಮ್ಗೆ ಯಾರಾದ್ರೂ ಶತ್ರುಗಳು ನಿಮ್ಮ ಜೊತೆ ಇದ್ದು ನಿಮಗೆ ಎರಡು ಕೆಟ್ಟದನ್ನು ಬಯಸ್ತಾ ಇದ್ದರೆ ಅಂಥ ಶತ್ರುಗಳ ಕಾಟ ಕೂಡ ನಿವಾರಣೆ ಆಗುತ್ತೆ. ಅಷ್ಟು ಮಹತ್ವವಾಗಿರುತ್ತೆ ನಾಳೆ ದಿನ ಕಾಲಾಷ್ಟಮಿ ದಿನ. ಅದಕ್ಕೋಸ್ಕರ ನೀವು ನಾಳೆ ಏನಾದರೂ ದೇವಸ್ಥಾನಕ್ಕೆ ಹೋದಾಗ ಈ ಎರಡು ಪುಟ್ಟು ತಂತ್ರಗಳನ್ನ ಮಾಡ್ಕೊಳ್ಳಿ. ನಿಮ್ಗೆ ಯಾವ್ದು ಅನುಕೂಲ ಆಗುತ್ತೋ ಅದನ್ನು ಮಾಡ್ಕೊಳ್ಳಿ ಅಂತ ತಿಳಿಸ್ತೀನಿ. ನೀವಿಲ್ಲ ಅವತ್ತಿನ ದಿನ ನೀವು ದೀಪ ಹಚ್ಚೋಂಥ ಸಮಯದಲ್ಲಿ ನೀವೇನಾದ್ರೂ ಒಂದು ಮಂತ್ರನ ನೀವು ಹೇಳ್ಕೊತೀನಿ ಅಂತ ಅಂದರೆ ಅವತ್ತಿನ ದಿನ ನೀವು ಈ ಮಂತ್ರ ಕೂಡ ನೀವು ಹೇಳ್ಕೊಬೋದು. ಅದು ಯಾವುದಪ್ಪ ಅದು ಮಂತ್ರ ಅಂತ ಅಂದರೆ ನೋಡಿ, ನೀವು ಮುಖ್ಯವಾಗಿ ಏನೂ ಹೇಳೋಕ್ಕಾಗಲಿಲ್ಲ ಅಂದರೂ ಓಂ ಕಾಲಭೈರವಾಯ ನಮಃ ಅಂತ ನೀವು ಹೇಳ್ಕೊಂಡ್ರೆ ಸಾಕಾಗುತ್ತೆ. ಅಕಸ್ಮಾತು ನಿಮಗೆ ಅದು ಹೇಳೋಕ್ಕಾಗಲಿಲ್ಲ ಅಂತಂದರೆ ನೋಡಿ, ನಾನು ಒಂದು ವಿಶೇಷವಾದದ್ದು ಮಂತ್ರ ಕೊಡ್ತೀನಿ, ಆ ಮಂತ್ರ ಕೂಡ ನೀವು ಹೇಳ್ಕೊಬೋದು. ನೋಡಿ ಹೇಳ್ತೀನಿ, ಆ ಮಂತ್ರ ಈ ರೀತಿ ಇದೆ. ಅತಿ ಕ್ರೂರ ಮಹಾಕಾಯ ಕಲ್ಪಾಂತ ದಹನೋಪಂ ಭೈರವ ನಮಸುಭ್ಯಂ ಅನುಜ್ಞ ಧಾತು ಮಹರ್ಷಿ ಅಂತ ನೀವು ಹೇಳ್ಕೊಬೋದು. ನೋಡಿ, ಇನ್ನೂ ಒಂದು ಸರಿ ಆ ಮಂತ್ರ ಹೇಳ್ತೀನಿ. ಅತಿ ಕ್ರೂರ ಮಹಾಕಾಯ ಕಲ್ಪಾಂತ ದಹನೋಪಂ ಭೈರವ ನಮಸುಭ್ಯಂ ಅನುಜ್ಞ ಧಾತು ಮಹರ್ಷಿ ಅಂತ ನೀವು ಹೇಳ್ಕೊಬೇಕು. ನೋಡಿ, ಆ ಮಂತ್ರ ಇನ್ನೊಂದು ಸರಿ ಹೇಳ್ತೀನಿ, ಇನ್ನೊಂದು ಮಂತ್ರನ. ಓ ಭಯಹರಣಂ ಚ ಭೈರವಂ ಓಂ ಕಾಲಭೈರವಾಯ ನಮಃ ಓಂ ಹ್ರೀಂ ಬಂ ಬಟುಕಾಯ ಆಪತ್ತುಧಾರಣಾಯ ಕುರು ಕುರು ಬಟುಕಾಯ ರೀಂ ಓಂ ಬ್ರಂ ಕಾಲಭೈರವಾಯ ಪಟ್. ಇಷ್ಟನ್ನು ನೀವು ಹೇಳ್ಕೊಬೋದು. ನೋಡಿ, ನಾನು 3 ಮಂತ್ರ ಹೇಳ್ಕೊಟ್ಟಿದ್ದೀನಿ. ನಿಮಗೆ ಯಾವ ಮಂತ್ರ ಅನುಕೂಲ ಆಗುತ್ತೋ ಅದನ್ನು ನೀವು ಹೇಳಿ. ನೋಡಿ, ಇನ್ನೂ ಒಂದು ಸರಿ ಹೇಳ್ಕೊಡ್ತೀನಿ ಮಂತ್ರನ.
ಓಂ ಭಯಹರಣಂ ಚಾಭೈರವಂ ಓಂ ಕಾಲಭೈರವಾಯ ನಮಃ ಓಂ ಹ್ರೀಂ ಬಂ ಬಟುಕಾಯ ಆಪತ್ಧಾರಣಾಯ ಕುರು ಕುರು ಬಟುಕಾಯ ಹ್ರೀಂ ಓಂ ಬ್ರಂ ಕಾಲಭೈರವಾಯ ಫಟ್ ಅಂತ ನೀವು ನಾನು ಹೇಳ್ಕೊಟ್ಟಿರೋಂಥ ಈ ಮಂತ್ರನ ನೀವು ಬೂದುಗುಂಬಳಕಾಯಿ ದೀಪ ಹಚ್ಚುವಾಗಾದ್ರೂ ನೀವು ಒಂದು 108 ಸರಿ ಹೇಳ್ಕೊಳ್ಳಿ, ಇಲ್ಲಾಂದರೆ ಒಂದು 11 ಸರಿ ಹೇಳ್ಬಿಟ್ಟು ನೀವು ಬೂದುಗುಂಬಳಕಾಯಿ ದೀಪ ಅಂಟಿಸೋದ್ರಿಂದ ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ಅಕಸ್ಮಾತು ನೀವು ನಾಯಿಗೆ ರೊಟ್ಟಿನ ಹಾಕೋದಕ್ಕಿಂತ ಮುಂಚೆ 11 ಸರಿ ಆ ರೊಟ್ಟಿನ ಅಥವಾ ಚಪಾತಿನ ನೀವು ಕೈಯಲ್ಲಿ ಹಿಡ್ಕೊಂಡು ಓಂ ಕಾಲಭೈರವಾಯ ನಮಃ ಅಂತ ನೀವು ಹೇಳ್ಕೊಂಡು ನಾಳೆ ಕಪ್ಪು ನಾಯಿಗಳಿಗೆ ನೀವು ತಿನ್ನಿಸೋದ್ರಿಂದ ಯಾವುದೇ ರೀತಿ ಗ್ರಹದೋಷಗಳಿದ್ರೂ ನಿವಾರಣೆ ಆಗುತ್ತೆ, ಆರೋಗ್ಯ ಸಮಸ್ಯೆ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ ಅಂತ ನಾನು ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚೆಚ್ಚು ವಿಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹೊಸದಾಗಿ ಯಾರಾದರೂ ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ತಿಳಿಸೋಕ್ಕೆ ನಾನು ಇಷ್ಟಪಡ್ತೀನಿ. ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ.